ನಿಮ್ಮ ತೋಟದಲ್ಲಿ ವಿಶೇಷವಾಗಿ ಒಂದು ಸಾವಯವ ಕೃಷಿ ಮಾಡ್ತೀರಾ ಅಂತ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ಅಡಿಕೆ ಕೃಷಿನ?
ಅಡಿಕೆ ಕೃಷಿ ಈಗ ನಾನು ಚಿಕ್ಕವನು ಒಂದು 7-8 ವರ್ಷ ಇದ್ದಾಗಲೇ ನಮ್ಮ ತಂದೆ ಸುಮಾರು 20 ವರ್ಷ ಅಂದ್ಕೊಳ್ಳಿ, 20 ವರ್ಷದಿಂದ
ಅಂದರೆ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್? 20 ಕ್ವಿಂಟಲ್ ಅಡಿಕೆ ಕೆಡುತ್ತಾ ಇದ್ರಿ.
ಆಗ್ತಾಯಿದೆ ಅಂದರೆ ಒಂದು ಅವರೇಜಿಗೆ ಬಂದ್ಬಿಟ್ಟಿದ್ದೀವಿ ಈಗ. ಚೆನ್ನಾಗಿದೆ. ಒಂದು ಎಕರೆಗೆ ಏನಿಲ್ಲ ಅಂದರೂ 12ರಿಂದ 15 ಕ್ವಿಂಟಲ್ ವರ್ಷ. ಇದು ಮೇ ಅಥವಾ ಜೂನಲ್ಲಿ ಹಾಕ್ತೀವಿ. ಅಂದರೆ ಮುಂಗಾರು ಮಳೆ ನಮಗೆ ಮೇಗೆ ಸ್ಟಾರ್ಟ್ ಆದರೆ ಜೂನಿಗೆ ಹಾಕ್ತೀವಿ, ಜೂನಿಗೆ ಸ್ಟಾರ್ಟ್ ಆದರೆ ಜೂನ್ ಎಂಡಿಗೆ ಹಾಕ್ತೀವಿ. ಬರೀ ಕೆಮಿಕಲ್ ಕೊಟ್ಟರೆ ಆಗಲ್ಲ, ಅದ್ರ ಜೊತೆಗೆ ಲಘು ಪೋಷಕಾಂಶಗಳು ಜಿಂಕು, ಬೋರನ್ನು, ಐರನ್ನು, ಮೆಗ್ನೀಷಿಯಮ್ ಇವೆಲ್ಲ ಮಿಕ್ಸ್ ಮಾಡಿ ಕೊಡಬೇಕು. ಟೆಸ್ಟ್ ಮಾಡಿಸ್ಬೇಕು. ಈಗ ನಮ್ಮ ಭೂಮಿಯಲ್ಲಿ ನಾವು ಮಾಡ್ತಾ ಇದೀವಿ, ಅದ್ರಾಗ ಏನಿದೆ ಏನಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ?
ಹಾಂ ಹಾಂ
ಈಗ ಲ್ಯಾಬಿಗೆ ತಗೊಂಡೋಗಿ ಈಗ ನಮಸ್ತೆ,
ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ,
ಸರ್ ಯಾವ ತಾಲೂಕು ಸರ್ ನಿಮ್ಮದು?
ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಕೆ ಗಣಕಟ್ಟೆ ಗ್ರಾಮ.
ಹಾಂ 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 ಸರ್, ಈಗ ಏನಂದರೆ ಇಲ್ಲಿ ತುಂಬ ಜನದಲ್ಲಿ ಕೇಳ್ಪಟ್ಟೆ, ನಿಮ್ಮ ತೋಟದಲ್ಲಿ ವಿಶೇಷವಾಗಿ ಒಂದು ಸಾವಯವ ಕೃಷಿ ಮಾಡ್ತೀರಾ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಸ್ವಲ್ಪ ಏನು ಹೇಳ್ತೀರಾ ಸರ್? ಅಂದರೆ ಸಾವಯವ ಕೃಷಿ ಅಂದರೆ ಯಾವ ಥರ ಅಂದರೆ, ನೀವು ವರ್ಷಕ್ಕೆ 2ರಿಂದ 2 ಸರಿ 3 ಸರಿ ಬರೀ ಹಸಿರೆಲೆ ಗೊಬ್ಬರನ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ನಿಜ ಮಾಡ್ತೀವಿ. ಈಗ ಏನಪ್ಪ ಅಂತಂದರೆ 3 ಸರಿ ಏನು ಕಂಟಿನ್ಯೂ ನಮ್ದು ಹಸಿರೆಲೆ ಗೊಬ್ಬರ ಆಗ್ತಾನೆ ಇರುತ್ತೆ.
ಹಾಂ.
ಹೆಂಗೆ ಅಂತಂದರೆ ನಾವು ಏನಪ್ಪ ಅಂತಂದರೆ ಕಳೆನಾಶಕ ಹೊಡೆಯಲ್ಲ. ಕಳೆನಾಶಕ ಹೊಡೆಯಲ್ಲ ಅಂತಂದಾಗ ಅದು ಹಸಿರೆಲೆ ಗೊಬ್ಬರ ಆಗ್ತಾನೆ ಇರುತ್ತೆ. ಹೆಂಗೆ ಅಂತ ಹೇಳಿದರೆ ನಾವು ಫಸ್ಟ್ ಸ್ಟಾರ್ಟಿಂಗು ಮೇ ಜೂನ್ ತಿಂಗಳಲ್ಲಿ ಏನು ಮಾಡ್ತೀವಿ ಅಂದರೆ ಈಗ ಇದನ್ನ ಹಾಕ್ತೀವಿ, ಯಾವುದೋ ವೆಲ್ವೆಟ್ ಬೀನ್ಸು ಅಲ್ಲ, ವೆಲ್ವೆಟ್ ಬೀನ್ಸ್ ಅಲ್ಲ, ಇದು ಸೆಣಬು ಅಥವಾ ಡಯಂಜ, ಅದರಲ್ಲಿ ಯಾವ್ದಾರ ಒಂದು ಹಾಕ್ತೀವಿ.
ಹ್ಞೂ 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 ಹ್ಞೂ
ಈಗ ಅದು ಮುಗಿದ ಮೇಲೆ ಮತ್ತೆ ಕಳೆ ಬೆಳೆಯುತ್ತಲ್ಲ, ಕಳೆ ಬೆಳೆದಾಗ ನಾವು ಬ್ರಷ್ ಕಟ್ ಹೊಡಿತೀವಿ.
ಹಾಂ, ಬ್ರಷ್ ಕಟ್ರು. ಹಾಂ
ಹಾಂ, ಅದಾದಮೇಲೆ ಮತ್ತೆ ಈಗ ಅಡಿಕೆ ಬರುತ್ತಲ್ಲ, ಅಡಿಕೆ ಬಂದಾಗ ಮತ್ತೆ ಕ್ಲೀನ್ ಮಾಡ್ಕೊಂಡೇಬೇಕಲ್ಲ, ನಾವು ಬ್ರಷ್ ಕಟ್ ಹೊಡಿತೀವಿ.
ಹಾಂ ಹಾಂ
ಅದಾದಮೇಲೆ ಮತ್ತೆ ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಈಗ ಹಾಕಿದ್ದೀವಲ್ಲ, ಈಗ ಪ್ರೆಸೆಂಟ್ ಇದೆಯಲ್ಲ ವೆಲ್ವೆಟ್ ಬೀನ್ಸು, ಇದನ್ನು ಹಾಕ್ತೀವಿ.
ವೆಲ್ವೆಟ್ ಬೀನ್ಸ್ ಇದು. ಹಾಂ ಹಾಂ
ಅದು ಕಂಟಿನ್ಯೂ ಹಸಿರೆಲೆ ಗೊಬ್ಬರ ಆಗ್ತಾನೆ ಇರುತ್ತಲ್ಲ.
ಹಾಂ ಹಾಂ ಅದರಿಂದ ಹೋದರೆ ವರ್ಷಕ್ಕೆ 2 ಸರಿ ನೀವು ಹಸಿರೆಲೆ ಗೊಬ್ಬರ ಮಾಡ್ತೀರಿ.
ಹಸಿರೆಲೆ ಗೊಬ್ಬರ ವರ್ಷಕ್ಕೆ 2 ಸರಿ ನಾವು ಬೀಜ ಹಾಕಿ ಮಾಡ್ತೀವಿ.
ಹಾಂ
ಭೂಮಿಗೆ ಹುಟ್ಟಿದ್ದೆಲ್ಲ ಅದು ಗೊಬ್ಬರನೇ ಅಲ್ಲ, ನಾವು ಕಳೆನಾಶಕ ಹೊಡೆಯಲ್ಲ, ಹಂಗಾಗಿ ಅದು ಹಸಿರೆಲೆ ಗೊಬ್ಬರ ಆಗ್ತಾನೆ ಇರುತ್ತೆ, ಮಲ್ಚಿಂಗ್ ಆಗ್ತಾನೆ ಇರುತ್ತೆ.
ಹಾಂ ಹಾಂ ಹೌದು. ಹಾಂ ಹಾಂ ಹಂಗಾಗಿ ನೀವು ಇದು 2 ಸಲ ಟೂ ಟೈಮ್ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ ವರ್ಷಕ್ಕೆ.
ನಾವು ಮಾಡ್ತೀವಿ.
ಸರ್ ಈಗ ಕೊಟ್ಟಿಗೆ ಗೊಬ್ಬರ ಎಷ್ಟು ವರ್ಷಕ್ಕೆ ಒಂದು ಸರಿ ಹಾಕ್ತೀರಾ ಸರ್?
ಕೊಟ್ಟಿಗೆ ಗೊಬ್ಬರ 2 ವರ್ಷಕ್ಕೆ ಒಂದ್ಸರಿ ಹಾಕ್ತೀವಿ, ಒಂದು 10 kg ಅಷ್ಟು.
ಅಂದರೆ 10 kg ಅಷ್ಟು ಅಂದರೆ ಯಾವ್ದು ಸರ್, ದನಿಂದು ಅಥವಾ ಕುರಿ?
ಈಗ ಯಾವ ಸಿಗುತ್ತೋ ಅದು. ನಮಗೆ ಹೋದ ಸರಿ ಕೋಳಿ ಗೊಬ್ಬರ ಸಿಕ್ಕಿತ್ತು, ಕೋಳಿ ಗೊಬ್ಬರ ಹಾಕಿದ್ವಿ.
ಹಾಂ
ಅಂದರೆ ಶೀತ ಜಾಸ್ತಿ ಇತ್ತು ಅಂತ ಕೋಳಿ ಗೊಬ್ಬರ ಹಾಕಿದ್ವಿ.
ಹ್ಞೂ ಹ್ಞೂ
ಅದರಿಂದ ಕುರೆ ಮಂದಿ ತರಿಸಿದ್ವಿ.
ಹ್ಞೂ
ಅದರಿಂದ ಮತ್ತೆ ಇದು ಕೊಟ್ಟಿಗೆ ಗೊಬ್ಬರ ಹಾಕ್ಸಿದ್ವಿ.
ಹ್ಞೂ ಹ್ಞೂ
ಈಗ ನಾವು ಯಾವ್ದು ಸಿಗುತ್ತೋ ಕ್ವಾಲಿಟಿ ಗೊಬ್ಬರ ಅದು ಹಾಕ್ಸ್ತೀವಿ. ಇಂಥದ್ದು ಅಂತ ಏನಿಲ್ಲ, ಯಾವ್ದು ಸಿಗುತ್ತೋ ಕೋಳಿ ಗೊಬ್ಬರ ಸಿಕ್ಕರೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಸಿಕ್ಕರೆ ಕುರಿ ಗೊಬ್ಬರ, ಇಲ್ಲಾಂದರೆ ಕೊಟ್ಟಿಗೆ ಗೊಬ್ಬರ, ದನಿ ಗೊಬ್ಬರದ ಯಾವ್ದಾರು ಸಿಕ್ಕರೆ ಅದು.
ಹಾಂ
ಸುಮ್ಮನೆ ಅದು ಇದು ಮಣ್ಣು ಮಿಕ್ಸ್ ಆಗಿರೋದು ಅದೆಲ್ಲ ತಂದು ಹಾಕಿದ್ರೆ ಅದೆಲ್ಲ ಅಲ್ಲ.
ಹಾಂ
ಈ ಕ್ವಾಲಿಟಿದು ನಾವು ನೋಡಿ ಚೆನ್ನಾಗಿದೆಯಾ ಅಂತ ನೋಡಿ ತರಬೇಕಷ್ಟೇ.
ಸರ್, ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಾ ಅಡಿಕೆ ಕೃಷಿನ?
ಅಡಿಕೆ ಕೃಷಿ ಈಗ ನಾನು ಚಿಕ್ಕವನು ಒಂದು 7-8 ವರ್ಷ ಇದ್ದಾಗಲೇ ನಮ್ಮ ತಂದೆಯವ್ರು ಕಟ್ಟಿದ್ರು.
ಹಾಂ,
ಅವಾಗಿಂದ ನೋಡ್ಕೊಂತ ಬರ್ತಾಯಿದ್ವಿ. ಈಗ ನಾವು ಇನ್ನೇನು ಜಾಸ್ತಿ ಓದಲಿಲ್ಲ, ಒಂದು 8ನೇ ಕ್ಲಾಸ್ಗೆ ಕ್ಲಾಸ್ ಬಿಟ್ಟು ಅಲ್ಲಿಂದ ಇತ್ತಲಾಗಿ ಇನ್ನೇನು ತೋಟದ ಬಗ್ಗೆನೇ ಮಾಡ್ತಾ ಇರೋದು.
ಅಂದರೆ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್?
ಈಗ ಸುಮಾರು 20 ವರ್ಷ ಅಂದ್ಕೊಳ್ಳಿ, 20 ವರ್ಷದಿಂದ.
20 ವರ್ಷದಿಂದ ನೀವೇ ಕೃಷಿ ಮಾಡ್ತಾ ಇದ್ದೀರಾ. ಅಂದರೆ ಇದನ್ನೆಲ್ಲ ಕಟ್ಟಿರೋ ಈಗ ಅಡಿಕೆ ಗಿಡ ಏನು ಕಾಣ್ತಾ ಇದೆ ಈ ಹಿಂದೆ ಎಲ್ಲ ನೀವೇ ಕಟ್ಟಿರೋದೆಲ್ಲ?
ಇದೆಲ್ಲ ನಾನು ಮಾಡಿರೋದೆ.
ನೀವೇ ಕಟ್ಟಿರೋದು, ನೀವು ನಿಮ್ಮ ನಿಮ್ಮ ತಂದೆ ಇವರೇ ಮಾಡಿರೋದು ಇದೆಲ್ಲ.
ಹಾಂ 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 ಹಾಂ
ಈ ಒಂದು ಭಾಗದಲ್ಲಿ ಏನು ಅಂದರೆ ಯಥೇಚ್ಛವಾಗಿ ಈಗ ನೀವು ಒಂದು ಬಳ್ಳಿ ಹಾಕಿದ್ದೀರಾ, ಸೊ ಈ ಬಳ್ಳಿನ ಇಲ್ಲಿ ಯಥೇಚ್ಛವಾಗಿ ಜಾಸ್ತಿ ಜನ ಹಾಕ್ತಿದ್ದಾರೆ. ಇದಕ್ಕೆ ಕಾರಣ ಏನು ಸರ್? ನೀವು ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ಇದರಿಂದ ಏನು ನಿಮಗೆ ಅನುಕೂಲ ಆಗುತ್ತೆ ಅಂತ ನಮ್ಗೆ ಒಂದು ಸ್ವಲ್ಪ ಮಾಹಿತಿ.
ಸರ್, ಈ ಬಳ್ಳಿ ಏನು ಅಂತಂದರೆ ಇದು ವೆಲ್ವೆಟ್ ಬೀನ್ಸ್ ಅಂತ ಅಂದರೆ ಕನ್ನಡ ನಸ್ತುಲಿ ಅಂತಲೂ ಕರೀತಾರೆ.
ಹಾಂ.
ಇದು ಯಾಕೆ ಅತಿ ಹೆಚ್ಚಾಗಿ ಹಾಕ್ತಾರೆ ಅಂತಂದರೆ, ಈಗ ಅಲಸಂದೆ ತಗೊಂಡ್ರು ಆಮೇಲೆ ಈ ಟೈಮಲ್ಲಿ ನಮಗೆ ಸೆಣಬು ಡಯಾಂಚ ಆಗಲಿ ಬರಲ್ಲ, ಅಲಸಂದೆ ಒಂದು ಬರುತ್ತೆ, ಹುರುಳಿ ಬರುತ್ತೆ.
ಹ್ಞೂ
ಅದೇನಾಗುತ್ತೆ ಅಂತಂದರೆ 3 ತಿಂಗಳಿಗೆ ಹೋಗುತ್ತೆ.
ಹ್ಞೂ
ಇದು 6 ತಿಂಗಳು ಬರುತ್ತೆ ಇದು ಬಳ್ಳಿ.
ಹ್ಞೂ
6 ತಿಂಗಳು ಬರೋದ್ರಿಂದ ನಮ್ಮ ಬೇಸಿಗೆ ಫುಲ್ ಮಲ್ಚಿಂಗ್ ಇರುತ್ತೆ, ಅಂದರೆ ಹಸಿರು ಹಸಿರು ಹಂಗೆ ಇರುತ್ತೆ.
ಓಕೆ. ಹಾಂ
ಹಸಿರು ಇರೋದ್ರಿಂದ ನಮಗೆ ಬಿಸಿಲು ಸೂರ್ಯನ ಕಿರಣ ನೇರವಾಗಿ ಬೀಳಲ್ಲ, ಭೂಮಿ ಒಣಗಲ್ಲ.
ಹಾಂ
ಆಮೇಲೆ ಇದು ಅಲಸಂದೆ ಅವೆಲ್ಲ ಏನು ಮಾಡ್ತಾವೋ ನೈಟ್ರೋಜನ್ ಫಿಕ್ಸ್ ಮಾಡಿ ಗಿಡಗಳಿಗೆ ಕೊಡ್ತಾವೋ ಅದು ಇದು ಮಾಡುತ್ತೆ. ಹಾಗಾಗಿ ಆಮೇಲೆ ಒಳ್ಳೆ ಫಲವತ್ತತೆ ಏನೋ ಆಗುತ್ತೆ ಭೂಮಿ.
ಹ್ಞೂ
ಹಾಗಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿವಿ. ಮುಂಚೆ ಎಲ್ಲ ಅಲಸಂದೆ ಹಾಕ್ತಾಯಿದ್ವಿ, ಈ ಬೇಸಿಗೆಯಲ್ಲಿ ವೆಲ್ವೆಟ್ ಹಾಕ್ತೀವಿ, ಮಳೆಗಾಲದಲ್ಲಿ ಸೆಣಬು ಇಲ್ಲ ಡಯಾಂಜ ಈ ಥರ ಏನಾರು ಹಾಕ್ತೀವಿ.
ಹಾಂ ಹಾಂ ಹಾಂ. ಅದೇ ನೀವು 6 ವರ್ಷ ಆಯ್ತು ಅಂತ ಬಿಟ್ಟು ಹೇಳಿದ್ರಿ. ಮುಂಚೆ ಎಷ್ಟು ಕೆಡುತ್ತಾ ಇದ್ರಿ? ಒಂದು ಇಷ್ಟು ಈಗ ಅಡಿಕೆ ಗಿಡಕ್ಕೆ ಎಷ್ಟು ಕ್ವಿಂಟಲ್ ಅಡಿಕೆ ಕೆಡುತ್ತಾ ಇದ್ರಿ?
ಮುಂಚೆ ಭಾಳ ಕಡಿಮೆ ಆಗೋದು, ಅಂದರೆ ಈಗ ಕೆಮಿಕಲ್ ಹಾಕೋದ್ರಿಂದ ಅಳ್ ಡ್ರಾಪ್ ಆಗೋದು, ಆಳ ಮುಳ ಏನೇನೋ ಆಗೋದು, ಅಂದರೆ ಸೈಡ್ ಎಫೆಕ್ಟ್ಗಳು ಭಾಳ ಆಗೋದು.
ಹಾಂ ಹಾಂ
ಈಗ ಏನಾಗ್ತಾಯಿದೆ ಅಂದರೆ ಒಂದು ಅವರೇಜಿಗೆ ಬಂದ್ಬಿಟ್ಟಿದ್ದೀವಿ ಈಗ ಚೆನ್ನಾಗಿದೆ. ಒಂದು ಎಕರೆಗೆ ಏನಿಲ್ಲ ಅಂದರೂ 12ರಿಂದ 15 ಕ್ವಿಂಟಲ್ಲು ವರ್ಷ. ಈ ಒಂದೇ ಸಮನ ಬರೋಲ್ಲ. ಈ ವಾತಾವರಣ ನಾವೇನೇ ಮಾಡ್ತೀವಿ ಅಂದರೂ ವಾತಾವರಣದ ಮೇಲೆ ಹೋಗುತ್ತೆ.
ಹೌದು,
ಒಂದು 12 ಕ್ವಿಂಟಲ್ ಅಂತೂ ಇಟ್ಕೊಬೋದು.
12 ಕ್ವಿಂಟಲ್ ಒಂದು ಎಕರೆಗೆ 12 ಕ್ವಿಂಟಲ್ ಕೈತೀರ.
ಒಣ ಅಡಿಕೆ ಸರಿಯಾಗಿರೋದು, ರೆಡಿಯಾಗಿರೋದು.
ಅದೇ ಸರ್, ಇದು 11 ಗಿಡದ ವರ್ಷ, 11 ವರ್ಷದ ಗಿಡಕ್ಕೆ ನೀವು 11ರಿಂದ 12 ಕ್ವಿಂಟಲ್ ಅಡಿಕೆ ತೆಗಿತೀರಾ?
ಅಲ್ಲ, 15 ಕ್ವಿಂಟಲು ತೆಗೆದಿದ್ವಿ, ಬೇಡ ಒಂದು 12 ಕ್ವಿಂಟಲ್ ಅಂತ ಇಟ್ಕೊಬೋದು.
ರಾಸಾಯನಿಕ ಎಷ್ಟು ಹಾಕ್ತೀರಾ ಸರ್ ಭೂಮಿಗೆ?
ರಾಸಾಯನಿಕ ಹಾಕ್ತೀವಿ, ಒಂದು ಗಿಡಕ್ಕೆ ಒಂದು 200 ಗ್ರಾಮ್ ಹಾಕ್ತೀವಿ, 2 ಟೈಮ್ ಹಾಕ್ತೀವಿ.
ಎಷ್ಟು ಟೈಮ್ ಹಾಕ್ತೀರಾ ಸರ್? ಯಾವ್ಯಾವ ಮಂತಲ್ಲಿ ಹಾಕ್ತೀರಾ? ಅಂದರೆ ಯಾವ್ಯಾವ ತಿಂಗಳಲ್ಲಿ ಹಾಕ್ತೀರಾ?
ಈಗ ಸ್ಟಾರ್ಟಿಂಗು ಮೇ ಅಥವಾ ಜೂನಲ್ಲಿ ಹಾಕ್ತೀವಿ. ಅಂದರೆ ಮುಂಗಾರು ಮಳೆ ನಮಗೆ ಮೇಗೆ ಸ್ಟಾರ್ಟ್ ಆದರೆ ಜೂನಿಗೆ ಹಾಕ್ತೀವಿ, ಜೂನಿಗೆ ಸ್ಟಾರ್ಟ್ ಆದರೆ ಜೂನ್ ಎಂಡಿಗೆ ಹಾಕ್ತೀವಿ.
ಹಾಂ
ಈ ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಮಳೆ ಹೋಗುತ್ತಲ್ಲ, ಮಳೆ ಹೋಗೋದಕ್ಕಿಂತ ಮುಂಚೆ ಹಾಕ್ತೀವಿ.
ಹಾಂ
ಇಲ್ಲ ಅಕ್ಟೋಬರ್ ನವಂಬರ್ ತಿಂಗಳು ಡಿಸೆಂಬರ್ ಒಳಗೆ ಹಾಕ್ತೀವಿ ಎರಡನೇ ಟೈಮು.
ಹಾಂ ಹಾಂ.
ಆಮೇಲೆ ಬರೀ ಕೆಮಿಕಲ್ ಕೊಟ್ಟರೆ ಆಗಲ್ಲ, ಅದ್ರ ಜೊತೆಗೆ ಲಘು ಪೋಷಕಾಂಶಗಳು ಜಿಂಕು, ಬೋರನ್ನು, ಐರನ್ನು, ಮೆಗ್ನೀಷಿಯಮ್ ಇವೆಲ್ಲ ಮಿಕ್ಸ್ ಮಾಡಿ ಕೊಡಬೇಕು.
ಸರ್, ಈಗ ನಾ ಇನ್ನೊಂದು ಮಾಹಿತಿ ಕೇಳ್ಪಟ್ಟೆ, ನಿಮ್ಮ ಭೂಮಿನ ಅಂದರೆ ಪರಿಶೀಲನೆ ಮಾಡಿಸ್ತೀರಾ ಅಂತ ಕೇಳ್ಪಟ್ಟೆ.
ಮಣ್ಣು ಟೆಸ್ಟ್ ಮಾಡಿಸ್ಬೇಕು. ಈಗ ನಮ್ಮ ಭೂಮಿಯಲ್ಲಿ ನಾವು ಮಾಡ್ತಾ ಇದೀವಿ, ಅದ್ರಾಗ ಏನಿದೆ ಏನಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ?
ಹಾಂ ಹಾಂ
ಈಗ ಲ್ಯಾಬಿಗೆ ತಗೊಂಡೋಗಿ, ಈಗ ಡಾಕ್ಟ್ರ್ ಹತ್ರ ತಗೊಂಡೋಗಿ ನಾವು ಟೆಸ್ಟ್ ಮಾಡಿದ ಮೇಲೆ ತಾನೇ ಗೊತ್ತಾಗೋದು ನಮ್ಮ ಕಾಯಿಲೆ ಏನು ಅಂತ.
ಹೌದು ಹೌದು, ಬ್ಲಡ್ ಟೆಸ್ಟ್ ಮಾಡಿದ ಮೇಲೆ ಗೊತ್ತಾಗೋದು.
ಹಾಗಾಗಿ ಈಗ ತಗೊಂಡೋಗಿ ನಮ್ಮ ಮಣ್ಣು ಕೊಟ್ಟರೆ ಅದು ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಇಂಥ ಅಂಶ ಕಮ್ಮಿ ಇದೆ ಅಂತಾರೆ, ಆ ಅಂಶ ಹಾಕ್ಬೋದು ನಾವು.
ಹಾಂ
ಈಗ ಏನಿಲ್ಲ, ನಾವು ಸಡನ್ಲಿ ಸುಮ್ಮನೆ ಮಾಡ್ಕೊಂತ ಹೋದ್ವಿ ಅಂದ್ರೆ ಅದ್ರಾಗ ಏನೋ ಕೊರತೆ ಇರುತ್ತೆ, ನಮ್ಗೆ ಗೊತ್ತಾಗಬೇಕಲ್ಲ.
ಹಾಂ ಹಾಂ ಹಾಗಾಗಿ ನೀವು ಈಗ ಎಷ್ಟು ವರ್ಷಕ್ಕೆ ಒಂದ್ಸಲ ಮಾಡ್ತೀರಿ ಸರ್?
ಎರಡು ವರ್ಷಕ್ಕೆ ಒಂದ್ಸರಿ ಮಾಡಿಸ್ತೀವಿ. ಅವ್ರು 2 ವರ್ಷಕ್ಕೆ ಒಂದ್ಸರಿ ಮಾಡ್ತೀವಿ ಸಾಕು ಅಂತ ಹೇಳ್ತಾರೆ.
ಹಾಂ ಹಾಂ
ಆಮೇಲೆ ಅದು ಮತ್ತೆ ನಾವು ಮಾಡಿದ್ದು ಚೆನ್ನಾಗಿದೆ ಇಲ್ಲ ಅಂತ ಮತ್ತೆ 2 ವರ್ಷ ಆದ್ಮೇಲೆ ತೆಗೆದು ತೋರಿಸ್ತೀವಿ.
ಹಾಂ.
ಮತ್ತು ಆ ಅಂಶ ಜಾಸ್ತಿ ಮತ್ತೆ ಯಾವ್ದಾದ್ರು ಕಮ್ಮಿ ಆಗಿದ್ರೆ ಮತ್ತೆ ಅದನ್ನು ನಾವು ಇದು ಮಾಡ್ಬೇಕು.
ಓ, ನೀವು ಹಂಗೆ ಅದನ್ನು ಯಾವುದ್ರ ಮುಖಾಂತರ ಕೊಡ್ತೀರಾ ಸರ್? ಈಗ ಏನಾದರೂ ಕಡಿಮೆ ಆಗಿದೆ ಭೂಮಿಗೆ, ಅದನ್ನು ಯಾವುದ್ರ ಮುಖಾಂತರ ಕೊಡೋ ಅಂದರೆ ರಾಸಾಯನಿಕ ಗೊಬ್ಬರ ಹಾಕಿ ಕೊಡ್ತೀರೋ ಅಥವಾ ವಾಟರ್ ಸಾಲ್ಯುಬಲಲ್ಲಿ ಕೊಡ್ತೀರೋ ಅಥವಾ?
ಇಲ್ಲ, ಈಗ ಏನಪ್ಪ ಅಂತಂದರೆ ನಮ್ಮಲ್ಲಿ ಈಗ ಜಿಪ್ಸಮ್ ಕೊರತೆ ಇದ್ದರೆ ಇನ್ನೇನು ಜಿಪ್ಸಮ್ ತಂದು ಹಾಕ್ತೀವಿ, ಜಿಂಕು ಕೊರತೆ ಇದ್ದರೆ ಜಿಂಕ್ ತಂದು ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ
ಅದು ಮಾಮೂಲಿ ಹಾಕೋದ್ರಿಂದ ಅದು ಯಾವುದು ಜಾಸ್ತಿ ಕೊರತೆ ಇದೆ ಅದು ಒಂದ್ಸರಿ ಸಪ್ರೇಟಾಗಿ ಹಾಕ್ಕೊಡ್ತೀವಿ.
ಹ್ಞೂ. ಲ್ಯಾಬ್ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರಿ ಭೂಮಿನ, ಅಂದರೆ ಮಣ್ಣನ್ನ, ಅದು ಎಲ್ಲಿ ಟೆಸ್ಟ್ ಮಾಡ್ತೀರಾ ಸರ್?